ನಮಸ್ಕಾರ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ನಾನು ನಿಮ್ಮ ಮಲ್ಲಮ್ಮ, ಗೊತ್ತಾಯ್ತಲ್ವಾ? ಮಲ್ಲಮ್ಮನ ಫ್ಯಾಮಿಲಿ ಬಗ್ಗೆ ಗೊತ್ತಿಲ್ಲಲ್ವಾ? ಮಲ್ಲಮ್ಮಂದು ಸಿಂಪಲ್ ಫ್ಯಾಮಿಲಿ. ಮಲ್ಲಮ್ಮ, ಮಲ್ಲಮ್ಮನ ಗಂಡ ಹಾಗೂ ಮಲ್ಲಮ್ಮನ ಮಗ ಅಷ್ಟೇ. ಕರಿತೀನಿ, ನನ್ನ ಗಂಡನ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಇವರೇ ನೋಡಿ ನನ್ನ ಗಂಡ ಮರಳುನ್ ಗೌಡ ಅಂತೇಳಿ. ರೀ ಮಾತಾಡ್ರಿ, ನಮಸ್ಕಾರ ಹೇಳ್ರಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮರಳನಗೌಡ. ಮತ್ತೆ ಮರಳು ಸಿದ್ದನಗೌಡ ಅನ್ಕೊಂಬೇಡ್ರಿ. ಮರಳು ಸಿದ್ದನಗೌಡ ಅನ್ನೋರು ಗೌರಕ್ಕನ ಗಂಡ, ಮರಳನಗೌಡ ಅನ್ನೋರು ಮಲ್ಲಕ್ಕನ ಗಂಡ.
ನೋಡಿದ್ರಲ್ವಾ ನಮ್ಮ ಯಜಮಾನ್ರ? ಇವರು ಏನಿಲ್ಲ, ನಮ್ಮದು ಸಿಂಪಲ್ ಫ್ಯಾಮಿಲಿ. ನಮ್ಮದು ಏನಿದೆ ಹೊಲ ಇದೆ ಅಷ್ಟೆ. ಇವರು ನಮ್ಮ ಮನೆಯವರು ಹೊಲ ಮಾಡ್ಕೊಂಡು ಹೋಗ್ತಾರೆ. ನಾವು ಒಂದೆರಡು ಎಕರೆ ಅಡಿಕೆ ಹಾಕಿದ್ದೀವಿ, ಹಾಗೆ ಒಂದೆರಡು ಎಕರೆ ಮೆಕ್ಕೆಜೋಳ, ಒಂದು ಎಕರೆ ಜೋಳ, ಹಾಗೆ ಐದು ಎಕರೆ ಭತ್ತ ಹಾಕಿದ್ದೀವಿ. ಅಂದರೆ ಗದ್ದೆ ಇದೆ, ನೆಲ ಗದ್ದೆ, ನೆಲ್ಲು ಹಾಕಿದ್ದೀವಿ ಅಷ್ಟೇ. ನಮ್ಮದು ಸಿಂಪಲ್ ಫ್ಯಾಮಿಲಿ. ನಮಗೆ ಒಬ್ಬನೇ ಒಬ್ಬ ಮಗ ಇದ್ದಾನೆ, ಅವನು ಕೂಡ ಪರಿಚಯ ಮಾಡ್ಕೊಟ್ಬಿಡ್ತೀನಿ ತಡಿ. ಮನೋಜ್, ಮನೋಜ್ ಬಾರೋ, ಎಲ್ಲಿದ್ಯಾ?
ಆ ಬಂದೆ ಅಮ್ಮ, ಎದಕ್ಕೆ ಹಂಗೆ ಅರಸ್ತಾ ಇದೆಯಾ? ಇರು ಬಂದೆ, ಇಲ್ಲೇ ಇದ್ದೀನಿ.
ಇವನೇ ನೋಡ್ರಿ ನಮ್ಮ ಮಗ ಮನೋಜ್ ಅಂತ ಹೇಳಿ. ಇವನು ಇವನು ಇವಾಗ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ.
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ?
ಮನೋಜ್, ಸೆಕೆಂಡ್ ಪಿ ಯು ಸಿ ಅಂತ ಹೇಳ್ತಾ ಇದೀಯಾ? ಚೆನ್ನಾಗಿ ಓದ್ಕ. ನೀನು ಸೆಕೆಂಡ್ ಪಿ ಯು ಸಿ ಚೆನ್ನಾಗಿ, ನಮಗೆ ಡಾಕ್ಟ್ರ್ ಓದಿಸ್ಬೇಕಂತ ಭಾಳ ಆಸೆ ಐತೆ. ನೋಡು ಏನು ಓದ್ತೀಯ, ಏನು ಕತೆ ನಿನಗೆ ಬಿಟ್ಟಿದ್ದು. ನಿಮ್ಮ ಪಾಪ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದಾನೆ ನನ್ನ ಮಗ ಡಾಕ್ಟರ್ ಆಗ್ತಾನೆ ಅಂತ. ನೋಡು ಹೆಂಗ್ ಓದ್ತೀಯ, ಏನು ಕತೆ ಅಂತ.
ಅಯ್ಯೋ ಅಮ್ಮ, ಹೇಳಿದ್ದೆ ಹೇಳ್ಬೇಡ, ನಮಗೂ ಬೇಜಾರಾಗುತ್ತೆ ಕೇಳಿ ಕೇಳಿ. ನಾವು ಓದ್ತೀವಿ ಹೇಳಮ್ಮ, ಯಾಕೆ ತಲೆ ಕೆಡ್ಸ್ಕೊಂತೀರ ನೀನು ಅಪ್ಪ? ನಾನು ಓದಿ ಡಾಕ್ಟ್ರ್ ಅದೇ ಆಗ್ತೀನಿ ಆಯಿತಾ?
ಹೌದು ಮಲ್ಲಮ್ಮ, ನೀನು ಯಾಕೆ ಬೈತೀನಿ ನನ್ನ ಮಗನ? ಅವ್ನು ಓದ್ತಾ ಇದ್ದಾನೆ ರಾತ್ರಿ ಪಾಪ. ಅವನು ಏನು ಗೊತ್ತಾ, ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾನೆ ಡೈಲಿ. ನಾಲ್ಕು ಗಂಟೆಗೆ ಎದ್ದು ಓದ್ತಾ ಇದ್ದಾನೆ. ನನ್ನ ಮಗ ಜಾಣ, ಒಂದರೊಂದಿನ ಡಾಕ್ಟರ್ ಅದೇ ಆಗ್ತಾನೆ. ನೀನು ತಲೆ ಕೆಡ್ಸ್ಕೊಂಬೇಡ. ನೀನು ಬರೀ ಅಡುಗೆ ಮಾಡೋದು, ಮನೆ ನೋಡ್ಕೊಳೋದು ಮಾತ್ರ ತಲೆ ಕೆಡ್ಸ್ಕೊ, ಆಯ್ತಾ?
ಓ ಆಯ್ತು ಬಿಡಪ್ಪ, ನಿನ್ ತಂದೆ ಮಗನಿಗೆ ಏನು ಅನ್ನಂಗಿಲ್ಲ, ಒಂದೆಟಿಗೆ ಸಿಟಿಗೆ ಬಂದ್ಬಿಡ್ತೀಯ. ನಾವು ನನ್ನ ಮಗ ಅಂತೇಳಿ ನಾನು ಹೇಳ್ತಿರೋದು, ಬೇರೆ ಮಕ್ಳಿಗೆಲ್ಲ ಹೋಗಿ ಹಿಂಗ ಉಪದೇಶ ಕೊಡೋಕ್ಕಾಗುತ್ತಾ ನಾನು?
ಅಮ್ಮ, ನಾನು ಸ್ವಲ್ಪ ಉದಯಣ್ಣ ಹತ್ರ ಕೆಲಸ ಇದೆ, ಗೌರದಣ್ಣವ್ರ ಮನೆಗೆ ಹೋಗ್ತೀನಿ. ಹ್ಮ್, ನಾನು ಸ್ವಲ್ಪ ಮ್ಯಾಥ್ಸು ಪ್ರಾಬ್ಲಮ್ಸ್ ಇದ್ದಾವೆ, ಅವನ್ನೆಲ್ಲ ಹೇಳ್ಸ್ಕೊಂಬರ್ತೀನಿ. ಅಣ್ಣ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾನೆ, ನಾನು ಹೋಗ್ತೀನಿ. ನೀನು ಆಮೇಲೆ ಕರಿ, ಏನಾದರೂ ಬೇಕಾದರೆ ದೊಡ್ಡಮ್ಮ ನಂಬರಿಗೆ ಫೋನ್ ಮಾಡಿಬಿಡು, ಗೌರ ದೊಡ್ಡಮ್ಮ ನಂಬರಿಗೆ, ನಾನು ಬರ್ತೀನಿ ಆಯಿತಾ?
ಹ್ಞೂ ಆಯ್ತು ತಗ, ಫೋನ್ ಮಾಡ್ತೀನಿ, ಹೋಗು, ಚೆನ್ನಾಗಿ ಕಲ್ತ್ಕ. ಅಣ್ಣ ನೋಡಿ ಎಷ್ಟು ಚೆನ್ನಾಗಿ ಇಂಜಿನಿಯರಿಂಗ್ ಮಾಡಿ ಇಂಜಿನಿಯರ್ ಇವಾಗ ಇಂಜಿನಿಯರ್ ಆಗಿದ್ದಾನೆ. ವರ್ಕ್ ಫ್ರಮ್ ಹೋಮ್ ಅಂತೇನೋ ಮನೇಲೆ ಕೆಲಸ ಮಾಡೋದಂತೆ ಮಾಡ್ತಾ ಇದ್ದಾನೆ.
ಹ್ಞೂ ಸರಿ ಅಮ್ಮ, ನಾನು ಹೋಗಿ ಬರ್ತೀನಿ.
ನಾನು ಬರ್ಲಾ? ನಾನು ಅಡಿಕೆ ತೋಟಕ್ಕೆ ಹೋಗ್ಬೇಕು, ನಾನು ಬರ್ತೀನಿ ತಗೋ. ನೀನು ಹೌದು ಮಧ್ಯಾಹ್ನಕ್ಕೆ ಏನು ಮಾಡ್ತೀಯ ಅಡುಗೆ? ಅಲ್ಲಿಗೆ ತರ್ತೀಯಾ ತೋಟಕ್ಕೆ?
ಏನ್ ಮಾಡ್ಬೇಕು ಹೇಳ್ರಿ, ನೀವು ಹೇಳಿದ್ ನಾನು ಮಾಡ್ತೀನಂತೆ.
ಹ್ಞೂ.
ಏನು ಮಾಡ್ತೀಯಾ? ಹಾಂ, ಏನು ಮಾಡು ಗೊತ್ತಾ? ಬುತ್ತಿಯನ್ನ ಮಾಡು. ಬುತ್ತಿ ಒಂದೆರಡು ಬುತ್ತಿಯನ್ನ ಮಾಡ್ಕೊಂಬ, ಚಿತ್ರಾನ್ನ ಮಾಡ್ಕೊಂಬ, ಹಾಗೆ ಒಂದು ಸ್ವಲ್ಪ ರೊಟ್ಟಿ, ಹೆಸರು ಕಾಳು ಪಲ್ಯ ಮತ್ತು ಪುಂಡೆ ಪಲ್ಯ ಮಾಡ್ಕೊಂಬಂದ್ಬಿಡು ಸಾಕು. ಹಾಗೆ ಈರುಳ್ಳಿ ಮೆಣಸಿನ್ಕಾಯಿ ಅಂತೂ ಮರದೇ ತಾಂಬ ಅಷ್ಟೇ. ಅಲ್ಲಿ ಹೊಲ್ದಾಗ ತಿಂತಾ ಇದ್ರೆ ಎಷ್ಟು ರೊಟ್ಟಿ ತಿಂದಿವೋ ನಮಗೆ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಒಟ್ಟು ಊಟ ಹೋಗುತ್ತೆ. ಸ್ವಲ್ಪ ಜಾಸ್ತಿನೇ ಕಟ್ಕೊಂಬ ಆಯ್ತಾ? ಒಂದಿಬ್ರು ಮೂವರು ಆಳು ಬರ್ತಾರೆ, ಅವ್ರಿಗೂ ಸ್ವಲ್ಪ ಕಟ್ಕೊಂಬಂದ್ಬಿಡು.
ಹಾ ಸರಿ, ಆಯ್ತಾಯ್ತು. ಅಲ್ಲಿ ಹೊರಗೆ ನೀರಿನ ಬಾಟ್ಲು ತುಂಬಿಟ್ಟಿದ್ದೀನಿ, ತಗೊಂಡೋಗ್ರಿ. ನಾನೆಲ್ಲ ಸ್ವಲ್ಪ ಅಡುಗೆ ಕೆಲಸ ಮಾಡ್ಕೊಂಡು ಬರ್ತೀನಿ, ತೋಟಕ್ಕೆ ಬರ್ತೀನಂತೆ.
ಹಾಂ ಆಯಿತು, ಹುಷಾರಾಗಿ ಬಾ ನೀನು. ಅಲ್ಲಿ ಮಳೆ ಜಾಸ್ತಿ ಬಂದಿದೆ, ಕೆಸರೆಲ್ಲ ಜಾಸ್ತಿ ಇದೆ, ಮತ್ತೆ ಜಾರ್ಕೊಂಡು ಸೊಂಟ ಮುರ್ಕೊಂಡಿಯ. ಸೊಂಟ ಮುರ್ಕೊಂಡ್ರೆ ಮನೆಗೆ ಮಾಡೋರು ಯಾರು?
ಓ ಹೌದಾ? ಹ್ಮ್ ಆಯ್ತು ಹೇಳಪ್ಪ. ನೀವು ಜಾಂಡ ನಾವು ಜಾಂಡ ನೋಡೋಣ. ನಾನು ಒಂದು ಸರಿನೂ ಬಿದ್ದೇ ಇಲ್ಲ, ನೀವೊಂದು ನಾಲ್ಕೈದು ಸರಿ ಆದ್ರೂ ಬಿದ್ದಿದ್ರ. ನಾನಂತೂ ಹುಷಾರಾಗಿ ಬರ್ತೀನಿ, ನೀವು ಹುಷಾರಾಗಿ ಹೋಗ್ರಿ. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ದೇವ್ರೇ, ನನ್ನ ಮಗನಿಗೂ ವಯಸ್ಸಾಗ್ತಾ ಬಂತು, ಅವನಿಗೊಂದು ಒಳ್ಳೆ ಹುಡುಗಿ ಸಿಗ್ಲಪ್ಪ, ನಿಮ್ಮ ಮನೆಗೆ ತಕ್ಕಂತ ಸೊಸೆ ಸಿಗಾಗ ಮಾಡಪ್ಪ. ಹಾಗೆ ನನ್ನ ಮಗಳು ಓದ್ತಾ ಇದ್ದಾಳೆ, ಅವಳು ಚೆನ್ನಾಗಿ ಓದ್ಲಿ, ಅವಳು ಅವಳ ಕಾಲ್ ಮೇಲೆ ಅವಳ ಕಾಲ್ ಮೇಲೆ ನಿಂತ್ಕೊಂಡ್ಲಿ. ನನ್ನ ಮಗ ಹೆಂಗ ಚೆನ್ನಾಗಿ ಓದ್ತದೆ, ಅವನ ಅಷ್ಟು ನಿಮ್ಮ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿದೆ, ಅವನಿಗೆ ಒಳ್ಳೆ ಜಾಬ್ ಸಿಕ್ಕಿದೆ. ಆದಷ್ಟು ಬೇಗ ನಮ್ಮ ಮಗನಿಗೆ ಒಂದು ಒಳ್ಳೆ ಹುಡುಗಿ ಸಿಗಂಗ್ ಮಾಡಪ್ಪ ತಂದೆ. ದೊಡ್ಡನಪ್ಪ ನೀನೆ, ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ತಂದೆ.
ಗೌರಾ, ಗೌರಾ, ಎಲ್ಲಿದ್ಯಾ? ನನಗೆ ಹೊಟ್ಟೆ ಹಸ್ತೈತೆ, ಬಾರೆ ಬೇಗ ಊಟಕ್ಕೆ ನೀಡು. ಎಷ್ಟೊತ್ತಾಯ್ತು ನನ್ ಕೂಗಕ್ಕೆ? ಏನು ಮಾಡ್ತಾ ಇದೀಯ ಅವಾಗಿಂದ?
ಹಾ ಇಲ್ಲೇ ಇದ್ದೀನಿ, ದೇವ್ರ ಮೇಲೆ ಪೂಜೆ ಮಾಡ್ತಿದ್ದೆ. ಬಂದೆ ಬಂದೆ, ಒಂದ್ ಐದು ನಿಮಿಷ ಬಂದೆ.
ಅವಾಗಿಂದ ಕೂಗ್ತಾ ಇದೀನಿ ಹೊಟ್ಟೆ ಹಸು ಹಸು ಅಂತ. ಏನು ಮಾಡ್ತಿದ್ದೆ ಇಷ್ಟೊತ್ತು? ನನಗೆ ಬೇಗ ಹೊಟ್ಟೆ ಹಸು ಆಗ್ತೈತೆ, ಏನು ಮಾಡ್ದಿ ಹಾಕ್ಕೊಂಬ ಹೋಗ್ ಬೇಗ ಬೇಗ.
ಅಯ್ಯೋ ನಿನ್ನಂತೂ ಸಾಕಾಗತ್ತಪ್ಪ ನನಗೆ. ಬೆಳಗಿನ ಒಂದೇನಾದ್ರು ಕೆಲಸ ಮಾಡ್ತೀಯ ಮನೇಲಿ? ಎಲ್ಲರೂ ಗಂಡ್ಮಕ್ಳು ಪೂಜೆ ಮಾಡಿದ್ರೆ ನಮ್ಮನೆ ನಾನೇ ಹೆಣ್ಮಗಳೇ ಪೂಜೆ ಮಾಡ್ಬೇಕು. ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಎಷ್ಟು ಸಾಕಾಗಿದೆ ಗೊತ್ತಾ, ಎಷ್ಟು ತೆಳ್ಳಗಾಗಿದೆ ನೋಡ್ರಿ ನಾನು.
ಏ ಎಷ್ಟು ತೆಳ್ಳಗಾಗಿದೆ ಅಂದರೆ ಬಿಡು, ಕೇಳಂಗೆ ಇಲ್ಲ. ಬರೀ ಮೂವತ್ತು ಕೆ ಜಿ ಇದೀನಿ ನೋಡಿ ನೀನು, ಅಲ್ವಾ?
ಆ ಹೌದ್ರಿ, ಮೂವತ್ತು ಕೆಜಿನೇ ಇರೋದು. ನಾನು ಬೇಕಾದ್ರೆ ಇವತ್ತು ಟೆಸ್ಟ್ ಮಾಡಿ ನೋಡ್ರಿ.
ಯಾರಾದರೂ ವೇಯಿಂಗ್ ಮಿಷಿನ್ ತಂದಿಟ್ರೆ ಅದೇ ಮುರಿದೋಗುತ್ತಷ್ಟೇ ನಿನ್ನ ವೆಯ್ಟಿಗೆ. ಅದೇ ನೀನು ಮೂವತ್ತು ಕೆ ಜಿ ಅಂತ ತೋರ್ಸೋದಿರ್ಲಿ, ಅದೇ ಮುರಿದೋಗುತ್ತೆ.
ಆ ಅದು ವೆಯ್ಟ್ ನಾಳಾಗೋಗ್ಲಿ. ನಿಮ್ಮ ಮಗನಿಗೆ ಮದುವೆ ಮಾಡ್ಬೇಕು, ವಯಸ್ಸಾಯ್ತು, ಗೊತ್ತಾಯ್ತಾ ಇಲ್ಲ ನಿಮ್ಗೆ? ಮದುವೆ ಮಾಡ್ಬೇಕು, ಹುಡುಗಿ ನೋಡ್ಬೇಕು, ಎಷ್ಟೊಂದು ಜವಾಬ್ದಾರಿ ಇದಾವೆ. ಏನ್ ನೀವು ಬರೀ ಹಿಂಗೆ ಊಟ ಮಾಡದೆ ತೋಟಕ್ಕೆ ಹೋಗಿ ಅದೇ ಮಾಡಿದ್ರೆ ಹೆಂಗೆ? ಮದುವೆ ಮಾಡ್ಬೇಕು, ಹುಡುಗನ ಹುಡುಗಿ ನೋಡಕ್ ಹೋಗೋಣ. ಅವ್ನ್ ಕರೀರಿ, ಹೇಳೋಣ, ಸ್ವಲ್ಪ ಬುದ್ಧಿ ಹೇಳ್ರಿ ಅವನಿಗೆ ಮದುವೆ ಆಗುವಾಗ ಅಂತ. ನಾನು ಹೋದ ವರ್ಷದಿಂದ ಹೇಳ್ತಾ ಇದೀನಿ, ನಾನು ಇವಾಗ ಆಗಲ್ಲ, ನಾನು ಒಳ್ಳೆ ಕಂಪ್ನಿ ಕೆಲಸ ಸಿಕ್ಕರೆ ಆಗ್ತೀನಿ ಅಂತ ಹೇಳ್ತಿದ್ದ. ಇವಾಗೆಲ್ಲ ಕಂಪ್ನಿ ಕೆಲಸ ಸಿಕ್ಕಿದೆ, ಎಲ್ಲ ಚೆನ್ನಾಗಿತ್ತಲ್ಲ, ಇವಾಗೇನು ಮದುವೆ ಮಾಡೋಣ, ನಮಗೂ ಬರ್ತಾ ಬರ್ತಾ ವಯಸ್ಸು ಬರಲ್ಲ.
Okay okay darling, don't worry, I am here, why you fear? ನಾನೆಲ್ಲ ಹೇಳ್ತೀನಿ ನನ್ನ ಮಗನಿಗೆ. ನೀನು ಹೋಗಿ ಟಿಫಿನ್ ಹಾಕೊಂಬಂದ್ಬಿಡು ಹೋಗಿ ಬೇಗ, please don't take tension baby.
ಏ ಏನು ಡಾರ್ಲಿಂಗ್ ಪಾರ್ಲಿಂಗ್ ಅನ್ಕೊಂಡು ಅಲ್ಲಿ ಫಸ್ಟ್ ಮಗನ ಬುದ್ಧಿ ಹೇಳ್ರಿ, ಆಮೇಲೆ ಡಾರ್ಲಿಂಗು ಬೇಬಿ ಅನ್ಕೊಂಡಿರುವಂತ್ರಿ.
ಏ ಉದಯ, ಉದಯ ಎಲ್ಲಿದೆಯೋ? ಬಾ ಇಲ್ಲಿ ಒಂದು ನಿಮಿಷ, ಕೆಲಸ ಐತೆ.
ಏನಪ್ಪ ಕರೆದಿದ್ದು? ನನ್ನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇದೆ. ನಾನು ಏನು ಅವಾಗಿಂದ ನೀನು ಅಮ್ಮ ಬಾಯ್ ಮಾಡ್ತಾನೆ ಇದ್ದೀರಾ, ಅದೆಲ್ಲ ಕೇಳಿಸುತ್ತೆ ಗೊತ್ತಲ್ಲ ಮೀಟಿಂಗಲ್ಲಿ. ಸರ್ ಅದು ಕೇಳ್ತಾ ಇರ್ತಾರೆ, ಏನಪ್ಪ ಮನೇಲಿ ಅಷ್ಟು ಗಲಾಟೆ ಅಂತ. ಯಾಕಷ್ಟು ಬಾಯ್ ಮಾಡ್ತಿದ್ದೀರಿ ಇಬ್ಬರು? ಏನು ವಿಷಯ ಹೇಳ್ರಿ ಬೇಗ.
ಹ್ಞೂ ನಿಂದೇ ವಿಷಯಪ್ಪ, ನಮ್ದೇನಲ್ಲ. ನಿಮ್ಮಮ್ಮ ಹೇಳ್ತಿದ್ದಾಳೆ, ನಿಮ್ಮವ್ವ ಮದುವೆ ಮಾಡ್ಬೇಕಂತ ನಿಂದು. ಹುಡುಗಿ ನೋಡೋಕೆ ಹೋಗೋಣ, ಯಾವಾಗ ಹೋಗೋಣ, ಏನು ಕತೆ? ನಾನು ಇವಾಗ ಸ್ವಾಮಿಯವ್ರ ಹತ್ರ ಹೋಗಿ ಕೇಳ್ಕೊಂಬರ್ತೀನಿ. ಹಾಗೆ ಕೆಲವೊಂದು ಫೋಟೋಗಳೆಲ್ಲ ತಗೊಂಬರ್ತೀನಿ ನೋಡು. ನಿನಗೆ ಇಷ್ಟ ಆದರೆ ಹೋಗಿ ನೋಡ್ಕೊಂಬಂದ್ಬಿಡೋಣ. ನಮಗೂ ಬೇಗ ಬರ್ತಾ ಬರ್ತಾ ವಯಸ್ಸು ಬರಲ್ಲ, ನಿನಗೂ ಏಜ್ ಬರ್ತಾ ಬರ್ತಾ ಏಜ್ ಆಗ್ತವೆ. ಒಳ್ಳೆ ಆಗ ಮದುವೆ ಆಗೋ ಟೈಮಿಗೆ ಮದುವೆ ಆಗ್ಬಿಡ್ಬೇಕು, ಆಯಿತಾ?
ಇನ್ನೊಂದು ವರ್ಷ ಬಿಟ್ಟಿದ್ರೆ ಆಗ್ತಿತ್ತಪ್ಪ, ನೀವಂತೂ ಏನು ಅರ್ಜೆಂಟ್ ಮದುವೆಗೆ?
ಹ್ಞೂ ಇನ್ನೊಂದು ವರ್ಷ ಎರಡು ವರ್ಷ, ಇನ್ನೊಂದು ಐದು ವರ್ಷ ಬಿಟ್ಕೊಂಬಿಡಂತಾಗ ನಿಮ್ಮ ತಂಗಿನೂ ಆವಾಗಲೂ ಕೈಗೆ ಬರ್ತಾಳೆ, ಇಬ್ಬರು ಒಂದ್ಸರಿ ಮಾಡ್ಬಿಟ್ರೆ ಆಯ್ತಲ್ಲ.
ಹ್ಞೂ, ಅಷ್ಟು ಮಾಡಿದ್ರೆ ಹೇಳು, ಏನು ತೊಂದರೆ? ಇಬ್ಬರು ಒಂದ್ಸರಿ ಮದುವೆ ಮಾಡಿದ್ರೆ ಆಯಿತು.
ಏಯ್ ಹುಚ್ಚ ಇದ್ದಂಗೆ ನೀನೇನಾದರೂ ಅರ್ಥ ಆಗತ್ತಿಲ್ಲ ನಾನು ಮಾತಾಡೋದು. ಫಸ್ಟ್ ನಿನ್ನ ಮದುವೆ ಮುಗಿಸ್ಕೊಂಡು ನಿನ್ನ ಹೆಂಡ್ತಿ ಅಂತ ಮನೆಗೆ ಬರಲಿ, ನಿಮ್ಮ ಅಮ್ಮಗೂ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಇಬ್ಬರು ನಿಮ್ಮಮ್ಮ ನಿನ್ನ ಹೆಂಡ್ತಿ ಸೇರ್ಕೊಂಡು ನಿಮ್ಮ ನನ್ನ ಮಗಳು ಮದುವೆ ಮಾಡ್ಬೇಕಷ್ಟೇ. ಅವಳಿನ ಸಣ್ಣೋಳ, ನಾನು ಇಷ್ಟು ಬೇಗ ಮದುವೆ ಮಾಡಲ್ಲ, ಇನ್ನೊಂದು ಏಳೆಂಟು ವರ್ಷ ಬಿಟ್ಟು ಮದುವೆ ಮಾಡೋದು ಅವಳಿಗೆ ನಾನು.
ಅಪ್ಪ ನಿನಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಪ್ಪ, ನಾನು ತಲೆ ಕೆಡ್ಸ್ಕೊಳಲ್ಲ. ನಿನಗೆ ಅಮ್ಮಗ ಹುಡುಗಿ ಇಷ್ಟ ಆದರೆ ಮುಗೀತು, ನಾನು ಮದುವೆ ಆಗ್ತೀನಿ ಆಯಿತಾ? ತೀರಾ ತಲೆ ಕೆಡಿಸ್ಬೇಡ್ರಿ. ನನ್ನ ಮೀಟಿಂಗ್ ಐತೆ, ನಾನು ಮೀಟಿಂಗಲ್ಲಿ ಅಟೆಂಡ್ ಆಗಬೇಕು. ಸರಿ, ನಾನು ಆಮೇಲೆ ಸಿಗ್ತೀನಿ.
ಏನಂದರಿ ಅವನು?
ಏನಿಲ್ಲ, ಅದೇ ನಿನಗೂ ಅವುಗೆ ಇಷ್ಟ ಆದರೆ ಆಯಿತು, ನಾನು ಹಾಕ್ತೀನಿ ತಗ ಅಂತ ಹೇಳೋಣ. ನಾನು ಸಾಮಾನು ಕೇಳ್ಕೊಂಬರ್ತೀನಿ ತಗ ಹಂಗಂದ್ರೆ.
ಹ್ಮ್ ಯಪ್ಪ, ಇವಾಗಿನ ಬೆಳಬೆಳಗ್ಗೆ ದೇವ್ರನ್ನ ಕೇಳ್ಕೊಂಡೆ ನೋಡ್ರಿ, ನನ್ನ ಮನೆಗೆ ಒಂದು ಒಳ್ಳೆ ಸೊಸೆ ಬರ್ಬೇಕಂತ. ದೇವರು ನನ್ನ ನನ್ನ ಭಕ್ತಿಗೆ ಮೆಚ್ಚಿ ವರ ಕೊಟ್ಬಿಟ್ಟಿದ್ದಾರೆ. ನನ್ನ ಮನೆಗೆ ತಕ್ಕಂತ ಒಳ್ಳೆ ಸೊಸೆ ಸಿಗ್ಬೇಕಪ್ಪ ನನಗೆ.
ಹಾಂ ಹಾಂ ಸಿಗ್ತಾಳೆ ಸಿಗ್ತಾಳೆ, ನೀನು ಹೆಂಗೆ ನೋಡ್ಕೊಂತಿ ಹಂಗಿರ್ತಾಳೆ ಸೊಸೆ ಅಷ್ಟೇ. ನೀನು ಜೋರಾಗಿ ಬಾಯ್ ಮಾಡಿದ್ರೆ ನಿನ್ನ ಸೊಸೆನೇ ಜೋರಾಗಿ ಬಾಯ್ ಮಾಡ್ತಾಳೆ. ನೀನು ಪ್ರೀತಿಯಿಂದ ನೋಡ್ಕೊಂಡ್ರೆ ನಿನ್ನ ಸೊಸೆನೂ ಪ್ರೀತಿಯಿಂದ ನೋಡ್ಕೊಂತಾಳ ಅಷ್ಟೇ, ಸಿಂಪಲ್.
ಹ್ಮ್ ಆಯ್ತಾಯ್ತು, ನಿಮ್ಮ ಟೈಮ್ ಆಯ್ತು. ಆ ಟೇಬಲ್ ಮೇಲೆ ಟಿಫಿನ್ ಹಾಕಿಟ್ಟಿನಿ ನೋಡ್ರಿ, ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಕರ್ದಾಣೆ ಅದಾವ, ತಿಂದ್ಬಿಡ್ರಿ. ನಾನು ಸ್ವಲ್ಪ ವಾರ ತೆಂಗಿನಕಾಯಿ ಬಿದ್ದು ಆರ್ಸ್ಕೊಂಬರ್ತೀನಂತೆ. ನಮಸ್ಕಾರ ಎಲ್ರಿಗೂ. ನಾನು ಗೊತ್ತಲ್ಲ ಸಾಕಮ್ಮ, ನನ್ನ ಫ್ಯಾಮಿಲಿ ಬಗ್ಗೆ ಒಂದು ನಿಮಗೆ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಇಬ್ಬರು ಫ್ಯಾಮಿಲಿ ಬಗ್ಗೆ ಗೊತ್ತಾಯ್ತಲ್ವಾ ನಿಮಗೆ? ಮಲ್ಲಕ್ಕನ ಫ್ಯಾಮಿಲಿ ಹಾಗೆ ನಮ್ಮ ಗೌರಕ್ಕನ ಫ್ಯಾಮಿಲಿ ಗೊತ್ತಾಗಿದೆ, ನನ್ನ ಫ್ಯಾಮಿಲಿ ಒಂದು ಗೊತ್ತಾಗಿಲ್ಲ ಅಲ್ವಾ? ಸೊ ನಂದು ಕೂಡ ಸಿಂಪಲ್ ಫ್ಯಾಮಿಲಿನೇ ನೋಡ್ರಿ. ನಾನು, ನನ್ನ ಗಂಡ, ನನ್ನ ಮಗಳಿದೀವಿ ಅಷ್ಟೇ. ಪರಿಚಯ ಮಾಡ್ಕೊಡ್ತೀನಿ ರೀ. ರೀ ರೀ
ಅಯ್ಯೋ ಮಾರಾಯ, ಏನಾಯ್ತು ಮಾರಾಯ್ತಿ, ಇಷ್ಟೊಂದು ಕೂಗ್ತಿದ್ಯಲ್ಲ ರೀ ರೀ ಅಂತ. ಇಲ್ಲೇ ಇದ್ದೀನಿ ತಾನೆ, ಏನು ಹೇಳು ಕರೆದಿದ್ದು?
ಅಯ್ಯೋ ಏನಿಲ್ಲ ರೀ, ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡ್ಕೊಟ್ಟೆ. ಇವರೇ ನೋಡ್ರಿ ನನ್ನ ಗಂಡ್ರು, ನನ್ನ ಗಂಡ, ನನ್ನ ಯಜಮಾನ್ರು ಕುಮಾರ್ ಗೌಡ್ರು ಅಂತ. ರೀ ನಮಸ್ಕಾರ ಹೇಳ್ರಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಎಲ್ರಿಗೂ ನನ್ನ ಪ್ರೀತಿಯ ವೀಕ್ಷಕರಿಗೆ.
ಸಮಾಧಾನ ಆಯ್ತಾ? ನಮಸ್ಕಾರ ಮಾಡಿದೆ. ಹ್ಞೂ, ಮತ್ತೇನಾದರೂ ಐತಾ ಕೆಲಸ? ನಾನು ಸ್ವಲ್ಪ ಕೆಲಸ ಐತೆ, ಹೊರಗೆ ಹೋಗ್ಬೇಕಲ್ಲಿ. ಬಟ್ಟೆ ಅಂಗಡಿ ಫುಲ್ಲು ಜನ ಬಂದಿದ್ದಾರೆ, ಅದಕ್ಕೆ.
ನೋಡ್ರಿ, ನಮ್ದು ಏನು ಅಷ್ಟು ದೊಡ್ಡದು ಏನು ಫ್ಯಾಮಿಲಿ ಇಲ್ಲ, ನಮ್ದು ಚಿಕ್ಕ ಬಿಸ್ನೆಸ್ ಇದೆ ರೀ. ಒಂದೇ ಒಂದು ಬಟ್ಟೆ ಅಂಗಡಿ ಇದೆ ಅಷ್ಟೇ. ನಮ್ಮ ಮನೆಯವ್ರದ್ದು ಬಟ್ಟೆ ಅಂಗಡಿ ಅಷ್ಟೇ. ನನ್ನ ಮಗಳು ಅವಳು ಇವಾಗ ಬಿ ಕಾಮ್ ಓದ್ತಾ ಇದ್ದಾಳೆ. ಅವಳು ಪರಿಚಯ ಮಾಡ್ಕೊಡ್ತೀನಿ ರೀ ನಿಮಗೆ. ನೀವು ಹೋಗ್ರಿ, ನೀವು ಬಟ್ಟೆ ಅಂಗಡಿಗೆ ಹೋಗ್ರಿ, ಜನ ಬಂದಿರ್ತಾರೆ. ಹ್ಞೂ, ಇವಳೇ ನೋಡ್ರಿ ನನ್ನ ಮಗಳು ಜಯಂತಿ ಅಂತ ಹೇಳಿ, ಇವಳು ಬಿ ಕಾಮ್ ಓದ್ತಿದ್ದಾಳೆ.
ಹಾಯ್ ಆಲ್, ಹೇಗಿದ್ದೀರಾ?
ಏ ಜಯಂತಿ, ಇವತ್ತಿನ ಕಾಲೇಜ್ ಇಲ್ಲ ಏನು ಇಷ್ಟೊತ್ತಿಗೆ ಎದ್ದೇಳೋದು ಹೆಣ್ಮಕ್ಳು?
ಅಮ್ಮ, ನೀನು ಬೆಳ ಬೆಳಿಗ್ಗೆ ನಿನ್ನ ಬೈಗುಳವನ್ನು ಸ್ಟಾರ್ಟ್ ಮಾಡಬೇಡ ಮಹಾತಾಯಿ. ಇವತ್ತು ನನಗೆ ಕ್ಲಾಸ್ ಇಲ್ಲ, ನಮ್ಮದು ಫೇರ್ವೆಲ್ ಪಾರ್ಟಿ ಇಟ್ಕೊಂಡಿದ್ದಾರೆ, ಹಂಗಾಗಿ ಸೊ ಇವತ್ತು ರಜೆ ಇದೆ, ನಾಳೆ ಇದೆ ಫೇರ್ವೆಲ್ ಪಾರ್ಟಿ. ಸೊ ಇವತ್ತು ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಅವರೆಲ್ಲ ನಾನು ಡ್ಯಾನ್ಸಿಗೆ ಸೇರಿಲ್ಲ, ಹಾಗಾಗಿ ನಾನು ಮನೇಲಿದ್ದೀನಿ ಅಷ್ಟೇ, ಆಯಿತಾ? ನೀನು ಟೆನ್ಷನ್ ತಡ್ಕೋಬೇಡ, ನಾನು ಕಾಲೇಜ್ ಇಲ್ಲ ಇವತ್ತು, ನಾನು ಫ್ರೀಯಾಗಿರಬೇಕು. ಇನ್ನೂ ಸ್ವಲ್ಪ ಹೊತ್ತಿಗೆ ಮಲ್ಕೊಂತೀನಿ, ನಾನು ಡಿಸ್ಟರ್ಬ್ ಮಾಡಬೇಡ ಪ್ಲೀಸ್.
ಅಲ್ಲೋಡು, ಮಾತಾಡ್ತಿದ್ದೀನಿ ಹಂಗೆ ಹೋಗ್ತಿದ್ದಾರೆ. ಇವಾಗಿನ ಹೆಣ್ಮಕ್ಳಿಗಂತೂ ಏನು ಹೇಳ್ಬೇಕು ಏನು ಕತೆನೋ ಒಂದು ಗೊತ್ತಾಗ್ತಿಲ್ಲ. ನನಗಂತೂ ಸಾಕಾಗೋಗ್ಬಿಟ್ಟಿದೆ. ಇವನೊಬ್ಬಳೇ ನೋಡ್ಕೊಳಕ್ಕೆ ಸಾಕಾಗ್ಬಿಟ್ಟೈತೆ. ದೇವ್ರೊಂದು ಗಂಡು ಮಗು ಕೊಟ್ಟಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ, ಏನು ಮಾಡೋದು. ಆದರೂ ಹೆಣ್ಮಕ್ಳೇ ಚೆನ್ನಾಗಿ ಬಿಡಿ. ಇವಾಗಿನ ಕಾಲದ ಗಂಡ್ಮಕ್ಳು ಹಿಂಗೆ ಗಂಡ್ಮಕ್ಳು ಅವ್ನು ನೋಡ್ಕೊಂತವ ಇಲ್ಲ ಯಾರಿಗೆ ಗೊತ್ತು. ಒಂದು ಹೆಣ್ಮಕ್ಳಿದ್ರೆ ಆಯಿತು, ಆಸ್ತಿನೂ ನಮ್ಮ ಹೆಣ್ಮಕ್ಳೇ ಮಾಡ್ಕೊಂಡಿಲ್ಲ, ಮನೆ ಆಳಿನೇ ಮಾಡ್ಕೊಂಬಿಟ್ರೆ ಮುಗ್ದೋಯ್ತು ಅಲ್ವಾ? ಕೆಲಸ ಎಲ್ಲ ಆಗೈತೆ. ಒಂದು ಸ್ವಲ್ಪ ಗೌರಕ್ಕನ್ನ ಮಲ್ಲಕ್ಕನ ಮಾತಾಡ್ಸ್ಕೊಂಬರಂತೇಳಿ, ಬೇಜಾರಾಗ್ತತೆ, ಹೋಗಿ ಬರೋಣ. ಮಲ್ಲಕ್ಕನ ಮನೆಗೆ ಹೋಗ್ತೀನಿ. ಹೋಗು ಕುಸ್ಮಕ್ಕ, ಹೋಗು ಹೋಗು. ನಿನ್ನ ಮಗ ಮದುವೆ ಬಿಡ್ತಾನ ನೋಡ್ರ, ಶ್ರೇಷ್ಠ ನಾಳಾದಕ್ಕಿನ. ಪಾಪ ನಿನ್ನ ಭಾಗ್ಯ ಎಷ್ಟು ಚಲೋ ಇಲ್ಲಿ ಸೊಸೆ. ಏನ್ ಮಾಡ್ತೀನಿ ತಮ್ಮ ಮಕ್ಳಿದ್ರೆ ಏನ್ ಮಾಡ್ಬೇಕಪ್ಪ? ಅಯ್ಯೋ ಈ ಪಾಪ ಭಾಗ್ಯ, ಅಯ್ಯೋ ಭಾಗ್ಯ ಭಾಗ್ಯಂಗ ಭಾಗ್ಯರ ಮಾಮ ಪಾಪ ಅವ್ರ ತಂಗಿ ಹುಡುಕ್ತಾ ಇದಾರೆ. ಪೂಜೆ ಸಿಗ್ಲೇ ಇಲ್ಲ ನೇನು. ಅಯ್ಯೋ ಈ ಆಟ ತಂಜಾಡ್ಕೊಂಡು ಕುಂತಾರ ಪಾಪ. ಕುಸುಮಕ್ಕ ನೀನು ಹೋಗು ಹೋಗು. ಅಯ್ಯೋ ಬಳೆ ಕೊಟ್ಬಿಟ್ಟೆ. ಅಯ್ಯೋ ಬಳೆ ಭಾಳ ರೇಟ್, ಬಂಗಾರ ಬಂಗಾರ ಭಾಳ ರೇಟ್ ಐತಿ, ಇವತ್ತು ಬಳೆ ಕೊಟ್ಬಿಟ್ಟಿಯಲ್ಲ ಆಟೋ ತತ್ತಿಗೆ. ಅಯ್ಯೋ ಕುಸುಮಕ್ಕ ನೀನಂತ್ರು. ಮಲಕ ಮಲಕ ಎಲ್ಲಿ ಕಾಣವಲ್ಲ, ಏನ್ ಮಾಡ್ತಾ ಇದ್ದೀ? ಮಲಕ ಏನ್ ಮಾಡ್ತಿದ್ಯಾ? ಅಯ್ಯೇ ಈಗಿನ ಟಿವಿ ನೋಡ್ಕೊಂಡು ಟಿವಿಗೆ ಮುಳುಗ್ಬಿಟ್ಟಾಳ. ಆವಾಗಿಂದ ಕೂಗ್ತಾ ಇದೀನ ಮಲ್ಲಕ ಮಲ್ಲಕ ಅಂತ. ಏ ಮಲಕ, ಓ ನೀನಾ? ಬಾರೆ ಸಾಕಕ್ಕ, ಇಂಟ್ರೆಸ್ಟ್ ಐತೆ ಧಾರಾವಾಹಿ ಮಾತ್ರ ಭಾರಿ ಇಂಟ್ರೆಸ್ಟ್ ಐತೆ ನೋಡು. ಭಾಗ್ಯಲಕ್ಷ್ಮಿ ಎಷ್ಟು ಚೆನ್ನಾಗೈತೆ. ಪಾಪ ನೋಡಿ ಹಾಳಾದ ನಗೋನು ಒಂದು ತಾಂಡವು ಅಷ್ಟೆಷ್ಟು ಮದುವೆ ಆಗ್ತದನ. ಪಾಪ ಭಾಗ್ಯ ನೋಡಿದ್ರೆ ಪೂಜಾನ ಅವ್ರ ತಂಗಿ ಹುಡ್ಕೊಂಡು ಹೋಗತ್ತೆ. ಅವ್ರ ಅತ್ತೆ ನೋಡಿದ್ರೆ ಮದುವೆ ಇಳ್ಸಕ್ಕಂತ ಓಡಾಡ್ ಬರ್ತದಲ್ಲ. ಆಕೆ ನೋಡಿ ಪಾಪ ಒಂದೊಂದೇ ಪ್ರಾಬ್ಲಮ್. ಊನೇ ನನಗೆ ಭಾರಿ ಇಷ್ಟ ಭಾಗ್ಯಲಕ್ಷ್ಮಿ. ನನ್ನ ಮಗಳೈತಲ್ಲ ಇವ ಧಾರಾವಾಹಿನೇ ಇಡೋದಿಲ್ಲ ಇವ, ಸಾಕಾಗ್ಬಿಟ್ಟತ್ ನನಗಂತೂ. ಒಂದ್ ಸ್ವಲ್ಪ ನೋಡ್ತಿದ್ದೇವ, ನಾ ಅರಟೆ ತೋರಿಸಿರ್ತಾರಲ್ಲ ಸ್ವಲ್ಪ ಸ್ವಲ್ಪ ಅದನ್ನೇ ನೋಡ್ತಿದ್ದೀನಿ ನೋಡು. ಅದೇ ಮದ್ವೆ ಇಳ್ತಕ್ಕಂತ ಬರ್ತಾರಲ್ಲ ಅವರು ಪೂಜಾ ಕುಸುಮಕ್ಕನ ತೋರಿಸಿರಪ್ಪ ಇವತ್ತು ಅರಟೇಸಾಗ. ಹ್ಮ್ ಇವತ್ತು ಭಾಳ ಇಂಟ್ರೆಸ್ಟ್ ಐತೆ ಸಾಕಕ್ಕ. ಬಂದ್ಬಿಟ್ಟು ನೀನು ಇಲ್ಲಿಗೆ ನೋಡೋಣಂತೆ. ನಾನು ರಾತ್ರಿ ಸಿಂಪಲ್ಗೆ ನಾನು ಅಡುಗೆ ಮಾಡ್ಬಿಡ್ತೀನಿ.
ಬಂದ್ಬಿಡಿ ಇಲ್ಲಿಗೆ, ನೋಡೋಣ ಇಬ್ಬರು ಕುತ್ಕೊಂಡು. ನಿನ್ನ ಮಗಳಲ್ಲಿ ನೋಡಕ್ ಬಿಡಲ್ಲ ಅಂತೀಯಾ? ಹ್ಮ್ ನಮ್ಮನೆಗೆ ಯಾರು ಗಂಡು ಮಕ್ಳು ನೋಡೋದಿಲ್ಲ ಪಾಪ. ನಮ್ಮ ಮನೇಲಿ ಬರೋದು ಎಂಟು ಗಂಟೆ ಆಕತ್ತೆ. ಇವ್ ನನ್ನ ಮಗ ಓದ್ತಿರ್ತಾನೆ ಸುಮ್ಮನೆ ಕುತ್ಕೊಂಡು, ಅವ್ನು ಧಾರಾವಾಹಿ ನೋಡೋದಿಲ್ಲ. ನಾವಿಬ್ರು ಸೇರಿ ನೋಡೋಣ ಬಾ ಅಂದ್ಬಿಡು ಮತ್ತೆ. ಹಾಂ, ಹ್ಮ್ ಬರ್ತೀನಿ ತಗ, ಬರ್ತೀನಿ. ಹೌದು, ಗೌರಕ್ಕನೇ ಕಾಣಲ್ಲ ಬೆಳಗಿಂದ, ನೀನ್ ನೋಡಿದೆ? ಏ ಇಲ್ಲ, ಇವನು ನನ್ನ ಮಗ ಅಲ್ಲಿಗೆ ಹೋಗ್ಯಾನ. ಅದೇನೋ ಹೇಳ್ಸ್ಕೊಳ ಹೋದವಂತೆ ಮ್ಯಾಥ್ಸು. ಹೋಗಿ ಗೌರದಣ್ಣ ಮನೆಗೆ ಹೋಗಿ ಬರ್ತೀನಿ, ಉದಯಣ್ಣ ಹೇಳ್ಸ್ಕೊಂಡ್ ಬರ್ತಾಂತ ಹೋಗ್ಯಾನ. ಅವನು ಬಂದಿಲ್ಲ ಏನಾದ್ರು? ಇಲ್ಲ ಕೇಳ್ತಿದ್ದೆ ಏನ್ ಮಾಡ್ತಾರೆ ಗೌರದಣ್ಣ ಅಂತೇಳಿ. ಮಲಕ, ಏನ್ ಮಾಡ್ತಿದ್ಯವ? ನಾನು ಒಂದು ಗುಡ್ಡೆ ಹಿಡ್ಕೊಂಡು ಬಂದಿದ್ದೀನಿ, ನಾನು ಹೇಳ್ಬೇಕಂತ ಓಡಾಡಿ ಬಂದೆ. ಸಾಕಕ್ಕ ಮನೆಗೆ ಹೋದೆ, ಅವರು ಕೂಡ ಇಲ್ಲ, ಮಲ್ಲಕ್ಕನ ಮನೆಗೆ ಹೋಗ್ಯಾರ ಅಂದ್ರು. ಇಬ್ಬರು ಇಲ್ಲೇ ಇದ್ದೀರಾ, ಬೇಸಾಯ್ತು. ಬಂದೆ ಬಂದೆ, ಇರಿ ಇರಿ ಬಂದೆ. ಏನ್ ಗೊರಕ ಅದು ಗುಡ್ಡನ್ಸು? ಏನವ ಅಂತ ವಿಶೇಷ? ಏನ್ ಗೊರಕ, ನಿನ್ ಗಂಡ ಏನಾದ್ರು ಬಂಗಾರ ಕೊಡ್ಸಂತ ಹೇಳಿದ್ರಾ? ಅಯ್ಯೋ, ಬಂಗಾರ ಕೊಡ್ಸಂತ ತಗಿರ್ಲಿ. ಏನ್ ಗೊತ್ತಾ, ನನ್ ಮಗ ಮದುವೆಗೆ ಒಪ್ಪಿಟ್ಟನೇವ. ನಾನು ನನ್ನ ಗಂಡ ನೋಡಿರೋದ್ನೇ ಮದುವೆ ಹಾಕ್ನಂತ ಹೇಳೋಣ. ಅದಕ್ಕಿಂತ ಗುಡ್ನೆಸ್ ಬೇಕೇನ ನನಗೆ? ಓ ಹೌದಾ, ಹಂಗಂದ್ರೆ ಬಿಡು, ಲಾಟ್ರಿ ಹೊಡೆದ್ಲವ ನೋಡಂಗಂದ್ರೆ. ನೀನೆ ಒಳ್ಳೆ ಹುಡುಗಿ ನೋಡಿ ಮಾಡ್ಕೊಂಡ್ಬಿಡಂಗಂದ್ರೆ. ಏನ್ ಗೊತ್ತಾ ಗೊರಕ, ಹುಡುಗಿ ನೋಡಕ್ ಹೋದಾಗ ಎಲ್ಲ ಅಬ್ಸರ್ವ್ ಮಾಡ್ಬೇಕು ನೋಡು. ಹ್ಮ್ ಮಾಡೋಣ ಮಾಡೋಣ, ನೀಬ್ರು ಇರ್ತೀರಲ್ಲ, ನೀಬ್ರು ಮಾಡ್ರಿ. ಏನ್ ಗೊತ್ತಾ, ಹತ್ತು ಹತ್ತು ಪಾಯಿಂಟ್ ನೆನ್ಪಿಟ್ಕೊಳ್ಬೇಕು ನೀನು. ಫಸ್ಟ್ನೇದು, ಹುಡುಗಿ ಕಣ್ ಕಾಣಿಸ್ತಾವ ಇಲ್ಲ ಅಂತ ಚೆಕ್ ಮಾಡ್ಬೇಕು. ಎರಡನೇದು, ಹುಡುಗಿ ಕೈ ಕಾಲು ನೆಟ್ಟಗದಾವ ಇಲ್ಲ ಅಂತ ಟೆಸ್ಟ್ ಮಾಡ್ಕೊಂಡು. ಮೂರನೇದು, ಹುಡುಗಿ ಎಂತ ಕಲರ್ ಮೇಕಪ್ ಜಾಸ್ತಿ ಮಾಡ್ಕೊಂಡಿದ್ದಾಳ, ಮುಖ ತೊಳ್ಕಮ್ಮ ಅಂತ ಹೇಳ್ಬೇಕು, ಕಲರ್ ಅದಾಳ ಇಲ್ಲ ಅಂತ. ನಾಲ್ಕನೇದು ಏನ್ ಗೊತ್ತಾ, ಮೂಗು ಚೂಪೈತಾ ಅಥವಾ ದುಂಡಗೈತಾ ಅಂತ ನೋಡ್ಬೇಕು. ಐದನೇದು, ಕೂದಲು ಉದ್ದದವ ಅಥವಾ ವಿಗ್ ಏನಾದ್ರು ಹಾಕೋಣ ಅಂತ ಚೆಕ್ ಮಾಡ್ಬೇಕು. ಆರನೇದು, ಹಾಡು ಹೇಳ್ಬೇಕು ಬಾಯಿಲಿ, ಒಂದು ಯಾವ್ದಾನ ಒಂದು ದೇವ್ರ ಪದನ ಅಥವಾ ಯಾವ್ದಾನ ಒಂದು ಫಿಲ್ಮ್ದ ಒಟ್ಟು ಹಾಡು ಹೇಳ್ಸ್ಬೇಕು. ಏಳನೇದು ಏನು ಗೊತ್ತಾ, ಮೇನು ಅಡುಗೆ ಮಾಡಕ್ ಬರುತ್ತಾ ಅಂತ ಟೆಸ್ಟ್ ಮಾಡಬೇಕು. ಎಂಟನೇದು, ಹೆಂಗ್ ಮಾತಾಡ್ತಾಳೆ, ಗ ದೊಡ್ಡೋರಿಗೆ ಗೌರವ ಕೊಡ್ತಾಳಲ್ಲ ಅಂತ ಟೆಸ್ಟ್ ಮಾಡಬೇಕು. ಒಂಬತ್ತನೇದು, ಸೀರೆ ಉಟ್ಕೊಳಕ್ ಬರ್ತತಾ, ಸಂಪ್ರದಾಯ ಎಲ್ಲ ಗೊತ್ತಾ ಅಂತ ನೋಡ್ಬೇಕು. ಒಂಬ ಇದು ಹತ್ತನೇದು ಏನು ಗೊತ್ತಾ, ಲಾಸ್ಟ್ನೇದು ಲಾಸ್ಟ್ನೇದು ಏನಂದ್ರೆ ಏನು ಓದಿದಾಳೆ ಮತ್ತೆ ಜನರೇಟರ್ ನಾಲೆಡ್ಜ್ ಇದೆಯಾ ಇಲ್ಲ ಅಂತ ತಿಳ್ಕೊಳ್ಬೇಕು. ಇಷ್ಟು ಹತ್ತು ಪಾಯಿಂಟ್ ನೀನು ಟೆಸ್ಟ್ ಮಾಡಿ ಆ ಹುಡುಗಿ ತರ್ಬೇಕು ನೋಡು ಗೋರಕ್ಕ. ಇವಾಗಿನ ಕಾಲ ಭಾಳ ಸೂಕ್ಷ್ಮ. ನನಗೆ ಇವೆಲ್ಲ ಗೊತ್ತೇ ಇಲ್ಲ ಅಲ್ಲೇ ಮಲ್ಲಕ್ಕ, ನೀನ್ ಬಿಡವ ಭಾಳ ತಿಳ್ಕೊಂಬಿಟ್ಟಿದ್ಯಾ. ಹ್ಞೂ ಮತ್ತೆ ಇವಾಗಿನ ಕಾಲಕ್ಕೆ ಇವೆಲ್ಲ ತಿಳ್ಕೊಳ್ಬೇಕು, ಹಂಗಂದ್ರೆ ಜೀವನ ಮಾಡಕ್ಕಾಗೋದು ಗೋರಕ್ಕ. ಇವಾಗ ಹುಡುಗಿ ಸುಮ್ಮನೆ ಅನ್ಕೊಂಡಿದ್ಯಾ? ಬುಗುರಿ ಬುಗುರಿ ಆಡ್ಸಂಗ್ ಆಡ್ಸ್ಬಿಡ್ತಾರೆ. ಮಲ್ಲಕ್ಕನ ಸುಮ್ಮನೆ ಅನ್ಕೊಂಡಿದ್ಯಾ ಗೋರಕ್ಕ? ನೋಡು, ಆಕಿ ಸೊಸೆ ತರ್ತಾಳೆ ಎಂತ ತರ್ತಾಳ ಅಂತ. ನಿನಗೆ ಹತ್ತು ಪಾಯಿಂಟ್ ನೋಡ್ಕೆ ಅಂತ ಹೇಳಿದಾಳೆ, ಆಕಿ ನೂರು ಪಾಯಿಂಟ್ ನೋಡ್ಕೊಂಡ್ ಬರ್ತಾಳೆ. ಬಾರೆ ಅವತ್ತಾಯ ಮಲ್ಲಕ್ಕ, ನನಗೇನು ಗಂಡು ಮಗಿಲ್ಲೇವ, ಇನ್ನ ಹಳಿ ನೋಡ್ಬೇಕು. ಹಳಿ ನೋಡ್ಕೊಂಡು ನಿನ್ನೆ ಕರಿತೀನಿ ಮಲ್ಲಕ್ಕ, ನೀನೇ ಬಂದ್ಬಿಡು ಅವಾಗ್ಲೂ. ಓಕೆ ಓಕೆ, ಹುಡ್ಕಣ ಹುಡ್ಕಣ, ಏನು ಏನಿನ್ನ ಅವಸರ ಇಲ್ಲ, ಯಾಕಷ್ಟು ಇದು ಮಾಡ್ತಿದ್ಯಾ? ನಾನು ಇದೀನಲ್ಲ. Why you fear? Mallamma is here.
ಏನ್ ಮಲಕ ಅದು ಇಯರ್ ಫಿಯರ್ ಅಂದ್ರೆ ಏನು? ನಮಗೆ ಎಲ್ಲವನ್ನ ಒಳ್ಳೆಯವ್ರು, ನಮ್ಗೆ ಏನು ಅರ್ಥ ಆಕತ್ತೆ ಇಂಗ್ಲೀಷು. ಅದಕ್ಕೆ ಮತ್ತೆ ನನ್ನಂಗೆ ಸ್ವಲ್ಪ ಜನರೇಟರ್ ನಾಲೆಜ್ ತಿಳ್ಕೊಳ್ರಿ ಅಂತ ಹೇಳೋದು. ಬರೀ ಮನೆಗೆ ಅಡುಗೆ ಮಾಡಿದೆ, ಮೊಸರು ತೆಗ್ದೆ, ಬಟ್ಟೆ ಒಗ್ದೆ ಅಂತಲ್ಲ, ಹೊರಗಿನ ಜನರೇಟ್ ನಾಲೆಜ್ ಇಂಪ್ರೂವ್ ಮಾಡ್ಕೊಳ್ಬೇಕು. ಅವಾಗ ಅವಾಗ ಫೋನ್ ನೋಡ್ತಾ ಇರ್ಬೇಕು, ಟಿವಿ ನೋಡ್ತಾ ಇರ್ಬೇಕು, ಹುಡುಗರು ಏನ್ ಮಾಡ್ತವೆ ಅಂತ ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಹಂಗೆ ಸ್ವಲ್ಪ ಹೊರಗೆ ಒಂದು ರೌಂಡು, ಸಿಟಿ ಕಡೆ ಒಂದು ರೌಂಡ್ ಓಡ್ ಬರ್ಬೇಕು, ವಾರಕ್ಕೊಂದ್ಸರಿ ಮಾರ್ಕೆಟ್ ಹೋಗ್ಬೇಕು, ಶಾಪಿಂಗ್ ಮಾಡ್ಬೇಕು. ಹಂಗಂದ್ರೆ ಎಲ್ಲ ಗೊತ್ತಾಗುತ್ತೆ. ಹ್ಮ್ ಆಯ್ತು ಬಿಡವ, ನೀವು ಒಬ್ಬಕ್ಕೆ ತಿಳ್ಕೊಂಬಿಡು ಸಾಕು. ನಮ್ಮಿಬ್ರಿಗೆ ಹೆಂಗೆ ಅದೆಯಲ್ಲ, ನೀವು ಹೇಳಿದ್ರೆ ನಾವು ಕೇಳ್ತೀವಿ. ಏನ್ ಗೊರಕ್ಕ? ಹ್ಮ್ ಅಷ್ಟೇ. ನಮ್ಗ ನನ್ನ ಗಂಡ ಹೋಗ್ಯಾರ ಸ್ವಾಮಿಯರ ಹತ್ರ ಕೇಳ್ಕೊಂಬರೋಣ, ಯಾವತ್ತು ಬೇಸೈತೆ, ಯಾವ ಹುಡುಗಿ ಫೋಟೋ ಇಸ್ಕೊಂಬರೋಣ, ಹೋಗೋಣ ನೋಡೋಣ ಅಂತ ಹೇಳ್ಯಾರ. ಅದಕ್ಕೆ ನಾನು ಸ್ವಲ್ಪ ಇವಾಗ ಅಲ್ಲೈತಲ್ಲ ಜೋಕುಮಾರ್ ಹುಣ್ಣಿಮೆ ಐತಲ್ಲ, ಬೇಡ ಅಂತ ಹೇಳಿ ಸ್ವಲ್ಪ ದಸರಾ ಮಾಸ ಆದ್ಮೇಲೆ ಹೋಗ್ ಬರನ್ರಿ, ಎಲ್ಲರೂ ಹೋಗ್ ಬರನ್ರಿ. ಹ್ಮ್ ಹ್ಮ್ ಆಯ್ತು ತಗೋರ್ಕ, ನಮ್ದೇನ್ ಕೆಲಸ, ಬೆಳಿಗ್ಗೆ ಅಷ್ಟೇ, ಬೆಳಿಗ್ಗೆ ರಾತ್ರಿ ಅಡಿಗೆ ಮಾಡೋದಷ್ಟೇ, ಏನೇ ಕೆಲಸ. ಹೋಗೋಣ ತಗ. ಇದು ಇದು ಹುಣ್ಣಿಮೆ ಆಗ್ಲವ, ಜೋಕುಮಾರ್ ಹುಣ್ಣಿಮೆ ಆದ್ಮೇಲೆ ಮಾಡೋಣಂತೆ. ಜೋಕುಮಾರ್ ದಸರಾ ಮಾಸ ಆದ್ಮೇಲೆ ಸ್ಟಾರ್ಟ್ ಮಾಡೋಣ ತಗ ನೋಡಕ. ಹ್ಮ್ ನೋಡಿದೆ ಎಲ್ಲ ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.